ಪಶ್ಚಿಮ ಘಟ್ಟಗಳ ಪಚ್ಚೆ ಹೊದಿಕೆಯ ಆಳದಲ್ಲಿ ಅಡಗಿದ ಒಂದು ರತ್ನವಿದೆ. ಅಗುಂಬೆ, ದಕ್ಷಿಣ ಭಾರತದ ಚಿರಾಪುಂಜಿ. ಇಲ್ಲಿ ಮೋಡಗಳು ಮರಗಳ ತುದಿಯನ್ನು ಚುಂಬಿಸುತ್ತವೆ ಮತ್ತು ಬೀಳುವ ಮಳೆಯ ಲಯಕ್ಕೆ ಸಮಯ ನಿಧಾನವಾಗುತ್ತದೆ. ಅಗುಂಬೆ ಪ್ರತಿ ವರ್ಷ ಏಳು ಸಾವಿರ ಮೀಟರ್ ಮೀ ಗಿಂತ ಹೆಚ್ಚು ಮಳೆಯನ್ನು ಪಡೆಯುತ್ತದೆ. ಚಿರಾಪುಂಜಿಯ ನಂತರ ಎರಡನೇ ಸ್ಥಾನದಲ್ಲಿದೆ. ಇಲ್ಲಿ ಮುಂಗಾರು ಕೇವಲ ಒಂದು ಋತು ಅಲ್ಲ, ಅದು ಒಂದು ಜೀವನ ವಿಧಾನ. ಸ್ಥಳೀಯರು ಮಂಜು ತುಂಬಿದ ಮುಂಜಾನೆಗಳಿಗೆ ಮತ್ತು ಹೆಂಚಿನ ರೂಫ್ಗಳ ಮೇಲೆ ಮಳೆಯ ತಾಳಕ್ಕೆ ನಿದ್ರೆಯಿಂದ ಏಳುತ್ತಾರೆ. ಪ್ರಾಚೀನ ಗ್ರಂಥಗಳಲ್ಲಿ ಅಗುಂಬೆಯು ಋಷ್ಯಶೃಂಗ ಋಷಿಗಳು ಬರಗಾಲ ಪೀಡಿತ ರಾಜ್ಯಗಳಿಗೆ ಮಳೆ ತಂದ ಸ್ಥಳವೆಂದು ಉಲ್ಲೇಖಿಸಲಾಗಿದೆ. ಅವರು ಈ ಬೆಟ್ಟಗಳ ಮೇಲೆ ವಾಸಿಸುತ್ತಿದ್ದರು. ಅವರ ಆತ್ಮವು ಪ್ರತಿ ಮುಂಜಾನೆ ಏರುವ ಮಂಜಿನಲ್ಲಿ ಇನ್ನೂ ನೆಲೆಸಿದೆ ಎಂದು ದಂತಕಥೆಗಳು ಹೇಳುತ್ತವೆ. ಪರ್ವತಗಳಲ್ಲಿ ಪವಿತ್ರ ಸರ್ಪದಂತೆ ಕೆತ್ತಿದ agumbe ghat ಕರಾವಳಿ ಪ್ರದೇಶಗಳನ್ನು ಎತ್ತರದ ಪ್ರದೇಶಗಳಿಗೆ ಸಂಪರ್ಕಿಸುತ್ತದೆ. ಹದಿನಾಲ್ಕು ಕಡಿದಾದ ತಿರುವುಗಳೊಂದಿಗೆ ಇದು ಧೈರ್ಯದ ಪರೀಕ್ಷೆ ಮತ್ತು ದೃಷ್ಟಿ ಆನಂದ ಎರಡೂ ಆಗಿದೆ. ಅಗುಂಬೆ ಅತ್ಯಂತ ನಿಗೂಢ ಮತ್ತು ಭಯಾನಕ ಜೀವಿಗಳಲ್ಲಿ ಒಂದಾದ ಕಾಳಿಂಗ ಸರ್ಪದ ನೆಲೆಯಾಗಿದೆ. ಈ ಉನ್ನತ ಪರಭಕ್ಷಕ ಮತ್ತು ಅದರ ದುರ್ಬಲ ಪರಿಸರ ವ್ಯವಸ್ಥೆಯನ್ನು ರಕ್ಷಿಸಲು ಸಸ್ಯಶಾಸ್ತ್ರಜ್ಞ ರೊಮುಲಸ್ ವಿಟೇಕರ್ ಭಾರತದ ಮೊದಲ ಮಳೆಕಾಡು ಸಂಶೋಧನಾ ಕೇಂದ್ರವನ್ನು ಇಲ್ಲಿ ಪ್ರಾರಂಭಿಸಿದರು. ಸಂಜೆ ಸೂರ್ಯಾಸ್ತದ ಸ್ಥಳಕ್ಕೆ ಹೋಗಿ ಮತ್ತು ನೀವು ಅಲ್ಲಿಗೆ ಹೋದಾಗ, ದೂರದಲ್ಲಿರುವ ಅರೇಬಿಯನ್ ಸಮುದ್ರದಲ್ಲಿ ಸೂರ್ಯನ ಸುವರ್ಣ ಕಿರಣಗಳು ಕರಗಿದಾಗ ಮೋಡಗಳು ಕಣಿವೆಯಾದ್ಯಂತ ಪ್ರಾಚೀನ ಆತ್ಮಗಳಂತೆ ತೇಲುತ್ತವೆ. ಇದು ಕೇವಲ ಒಂದು ನೋಟವಲ್ಲ, ಅದು ಬೆಳಕಿನಲ್ಲಿ ಅಚ್ಚೊತ್ತಿದ ಒಂದು ನೆನಪು. ಅಗುಂಬೆ ಕೇವಲ ಒಂದು ಸ್ಥಳವಲ್ಲ, ಇದು ಜನರು, ಕಥೆಗಳು ಮತ್ತು ನಗು. ರಸ್ತೆಬದಿಯ ಅಂಗಡಿಯಲ್ಲಿ ಬಿಸಿ ಕಪ್ಪು ಚಹಾ ಕುಡಿಯುವುದರಿಂದ ಹಿಡಿದು ಹಳೆಯ ಜಾನಪದ ಕಥೆಗಳನ್ನು ಕೇಳುವವರೆಗೆ, ಅಗುಂಬೆ ನಿಮಗೆ ನಿಧಾನವಾಗಿ ಬದುಕಲು ಮತ್ತು ಆಳವಾಗಿ ಪ್ರೀತಿಸಲು ಕಲಿಸುತ್ತದೆ. ಆಗುಂಬೆ ಮಳೆಗಿಂತ ಹೆಚ್ಚು. ಇದು ಒಂದು ಜ್ಞಾಪನೆ, ವೇಗವಾಗಿ ಸಾಗುವ ಜಗತ್ತಿನಲ್ಲಿ ಭೂಮಿಯೊಂದಿಗೆ ಉಸಿರಾಡುವ ಒಂದು ಸ್ಥಳವಾಗಿದೆ. ನೀವು ಅದರ ಕರೆಯನ್ನು ಸ್ವೀಕರಿಸುತ್ತೀರಾ?